ನಮಸ್ಕಾರ ರೀ ಎಲ್ರಿಗೂ ಕೂಡ. ಬರ್ರಿ, ಇವತ್ತು ಸ್ಪೆಷಲಿ ನಾನು ಸಂಡಿಗೆ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಕೂಡ ಕೈಗೆ ಬಿಸಿ ತಾಕದೇ ರೀತಿ ನಾವು ಸಂಡಿಗೆ ಯಾವ ರೀತಿ ಹಾಕ್ಬೋದು ಅಂತ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು ವಿಡಿಯೋ ಕೂಡ ಎಂಡ್ವರೆಗೂ ನೋಡಿಬಿಡಿ. ನೋಡಿದ ತಕ್ಷಣ ಟ್ರೈ ಮಾಡಿರಿ. ಹಾಗಂದ್ರೆ ಸಂಡಿಗೆ ಹಾಕ್ಲಕ್ಕ ಫಸ್ಟಿಗೆ ನಾನು ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ಬಳಸ್ತಾ ಇದ್ದೀನಿ. ನಾನು ಒಂದು ಗ್ಲಾಸಷ್ಟು ಮೆಜರ್ಮೆಂಟ್ನಿಂದ ಮಾಡ್ತಾಯಿದ್ದೀನಿ. ನೀವು ಕಡಿಮೆ ಜಾಸ್ತಿ ಮೆಜರ್ಮೆಂಟ್ ಮಾಡಿಕೊಂಡು ನೀವು ಕೂಡ ಮಾಡ್ಕೋಬೋದು ಜಾಸ್ತಿ ಕ್ವಾಂಟಿಟಿಯಲ್ಲಿ. ಹಾಗಾದರೆ ನೋಡಿ, ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡು ಅಕ್ಕಿ ಪೂರ್ತಿ ಚೆನ್ನಾಗಿ ಒಂದು ನಾಲ್ಕು ಸರ್ತಿ ವಾಶ್ ಮಾಡ್ಕೋಬೇಕು. ಪೂರ್ತಿ ಅಕ್ಕಿ ವಾಶ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ರಾತ್ರಿ ಇಡೀ ಬಿಡಬೇಕು ನೆನೆಯೋದಕ್ಕೆ. ಬೆಳಗ್ಗೆ ಹೊತ್ತಿಗೆ ಚೆನ್ನಾಗಿ ಅಕ್ಕಿ ಎಲ್ಲ ಪೂರ್ತಿ ನೆಂದಿರುತ್ತೆ. ಆಮೇಲೆ ನೀರೆಲ್ಲ ಸೋಸಿಸ್ಕೊಂಡು ನಾನಿವಾಗ ಅಕ್ಕಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೀನಿ. ಪೂರ್ತಿ ನುಣ್ಣಗೆ ಯಾವ ರೀತಿ ದೋಸೆ ಹಿಟ್ಟು ರುಬ್ತೀವಲ್ಲ ಅದೇ ಥರವಾಗಿ ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ತುಂಬಾ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕಾಗತ್ತೆ, ಜಾಸ್ತಿ ಕೂಡ ನೀರು ಹಾಕಬೇಡಿ. ಯಾಕಂದರೆ ನೀರಿನ ಮೆಜರ್ಮೆಂಟ್ ಕೂಡ ನಿಮಗೆ ಅರ್ಥ ಆಗಬೇಕಲ್ಲ. ಹಾಗಾಗಿ ಇವಾಗ ನಾನು ಸ್ವಲ್ಪನೇ ನೀರು ಹಾಕಿ ಪೂರ್ತಿ ನುಣ್ಣಗೆ ರೀತಿ ರುಬ್ಕೊಂಡು ಬಂದಿದ್ದೀನಿ. ಆಮೇಲೆ ಈ ಕಡೆ ಒಂದು ಬಿಸಿಗೆ ಸ್ಟೋವ್ ಮೇಲೆ ಬಾಣಲಿ ಇಟ್ಕೊಳ್ಳಿ. ಸ್ವಲ್ಪ ದಪ್ಪ ತಳ ಇರುವಂಥ ಬಾಣಲಿನ ಇಟ್ಕೋಬೇಕು. ಅದರಲ್ಲಿ ನಾನು ಇವಾಗ ಅದೇ ಗ್ಲಾಸ್ನಿಂದ ಅಳತೆಯಿಂದ ನೀರು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮೂರು ಗ್ಲಾಸ್ ಆಯಿತು, ಇದು ನಾಲ್ಕನೇ ಗ್ಲಾಸು. ನೋಡಿ, ಒಂದು ಗ್ಲಾಸಷ್ಟು ಅಕ್ಕಿಗೆ ನಾಲ್ಕು ಗ್ಲಾಸಷ್ಟು ನೀರು ಬೇಕಾಗತ್ತೆ. ನೋಡಿ, ಸ್ವಲ್ಪ ಒಂದು ಗ್ಲಾಸಷ್ಟು ಅಕ್ಕಿಗೆ ಎರಡು ಪಟ್ಟಷ್ಟು ನೀರು ಬೇಕಾಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ನೀರಿಗೆ ಕುದಿ ಬರಬೇಕು. ಎಷ್ಟು ಕುದಿ ಬರಬೇಕು ಅಂತ ನೋಡಿ ನೀವು ಕೂಡ. ಸ್ವಲ್ಪ ಉಗುರು ಬೆಚ್ಚಗೆ ಕುದಿ ಬಂದ ತಕ್ಷಣ ಇವಾಗ ನೋಡಿ ರುಬ್ಬಿರುವಂಥ ಅಕ್ಕಿ ಹಿಟ್ಟು ಇದರಲ್ಲಿ ಹಾಗೆ ಕಲಿಸ್ತಾನೆ ಹಾಕ್ತಾನೆ ಇದ್ದೀನಿ. ಇವಾಗ ಈ ರೀತಿ ಕಲಿಸ್ತಾನೆ ಹಾಕ್ತಾ ಇರುವಾಗ ಸ್ವಲ್ಪ ಕೂಡ ಗಂಟುಗಳು ಆಗೋದಿಲ್ಲ. ಹಾಗಾಗಿ ಒಂದು ಕೈಯಿಂದ ಹಾಕ್ತಾ ಇರಬೇಕು, ಒಂದು ಕೈಯಿಂದ ಕಲಿಸ್ತಾನೆ ಇರಬೇಕು. ಸ್ವಲ್ಪ ನೀರು ಬಿಸಿ ಆಗಿರಬೇಕು ನೋಡಿ, ಹೊಗೆ ಬರಬೇಕು ಅಷ್ಟೇ, ಜಾಸ್ತಿ ಕುದಿಬಾರ್ದು ನೀರು. ಈ ರೀತಿ ಬಂದಾಗ ನಾವು ಇವಾಗ ಹಿಟ್ಟು ಹಾಕಿ ಕಲಿಸ್ಕೊಂಡ್ಬಿಡಿ. ಚೆನ್ನಾಗಿ ಕಲಿಸ್ಕೊಂಡು ಹಾಗೆ ಕೈ ಬಿಡದೇ ಹಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಕುದಿಸ್ಕೊಳ್ತೀವಿ ಅಷ್ಟೇ ಚೆನ್ನಾಗಿ ಸಂಡಿಗೆ ನೋಡಿ ಎಣ್ಣೆಯಲ್ಲಿ ಕರೆದ್ರೆ ದುಪ್ಪಟ್ಟು ಉಬ್ಬಿ ಬರುತ್ತೆ. ಇವಾಗ ಒಂದು ಪ್ಲೇಟ್ ಕೂಡ ಮೇಲೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ಹವೆ ಮೇಲೆ ಚೆನ್ನಾಗಿ ಮತ್ತು ಸ್ವಲ್ಪ ಚೆನ್ನಾಗಿ ಕುದ್ದಿರೋದು. ಇನ್ನೊಂದು ಸ್ವಲ್ಪ ಕೈ ಆಡಿಸಿ ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಕುದಿಸ್ತಾನೆ ಇರಬೇಕು. ಹಿಟ್ಟು ಕೂಡ ಚೆನ್ನಾಗಿ ಗಟ್ಟಿ ಆಗ್ತಾ ಬರುತ್ತೆ ಕುದೀತಾ ಕುದೀತಾ. ಯಾವ ರೀತಿ ಹಿಟ್ಟು ರೆಡಿ ಆಗಬೇಕಂತ ನೋಡಿ ನೀವು ಕೂಡ. ಆಮೇಲೆ ನಾನು ಅರ್ಧದಷ್ಟು ಚೆನ್ನಾಗಿ ಹಿಟ್ಟು ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ನಾವು ನೀರಲ್ಲಿ ಜೀರಿಗೆ ಹಾಕಿದ್ವಿ ಅಂದರೆ ಏನಾಗುತ್ತೆ ಅಂದರೆ ಜೀರಿಗೆ ನೀರಲ್ಲಿ ಕಲರ್ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಹಪ್ಪಳ ಬಿಳಿಯಾಗಿರ್ಬೇಕಂದ್ರೆ ಈ ರೀತಿ ಲಾಸ್ಟಿಗೆ ಜೀರಿಗೆ ಹಾಕಬೇಕು. ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಹಾಗೆ ಕುದಿಸ್ತಾ ಇರುವಾಗ ಜೀರಿಗೆ ಕೂಡ ಚೆನ್ನಾಗಿ ಟೇಸ್ಟ್ ಬಿಟ್ಕೊಳ್ಳುತ್ತೆ ಅದರಲ್ಲಿ. ಹಾಗಾಗಿ ನೀವು ಕೂಡ ಇಷ್ಟ ಇದ್ದರೆ ಜೀರಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಹಿಟ್ಟು ಚೆನ್ನಾಗಿ ಕುದ್ದು ಲಟ ಲಟ ಅಂತ ಈ ಥರ ನೋಡ್ತಾ ಇರ್ಬೋದು. ಹಿಟ್ಟು ಹಾಗೆ ಒಂಥರ ವಾಸನೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ಹಿಟ್ಟು ಚೆನ್ನಾಗಿ ಕುದ್ರೋದಾದಮೇಲೆ ನಾನು ಇವಾಗ ಸ್ಟೋವಿಂದ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ಗಂಟುಗಳು ಕಟ್ಟಿಲ್ಲ ನೋಡಿ. ಈ ರೀತಿ ನಾವು ಹಾಗೆ ಕಲಿಸ್ತಾ ಇದ್ದರೆ ಸ್ವಲ್ಪ ಕೂಡ ಗಂಟುಗಳು ಕೂಡ ಆಗೋದಿಲ್ಲ, ಹಾಗೆ ತಳ ಕೂಡ ಹಿಡಿಯೋದಿಲ್ಲ. ಹಾಗಾಗಿ ಇದು ಮಾತ್ರ ತುಂಬಾ ಕೇರ್ ತಗೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಕೇಕ್ ಮಾಡುವಂಥ ನೋಸಲ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಕೇಕ್ ಮಾಡ್ತೀರ ಅವರಿಗೆಲ್ಲ ಗೊತ್ತಿರುತ್ತೆ ನೋಸಲು. ಇಲ್ದವರು ಕೂಡ ಪ್ಲಾಸ್ಟಿಕ್ ಶೀಟ್ ಸ್ವಲ್ಪ ಮುಂದ್ಗಡೆ ಭಾಗ ಕಟ್ ಮಾಡಿ ಕೂಡ ಹಾಕೋಬೋದು. ನಾನಿವಾಗ ಕೇಕ್ ನೋಸಲು ನೋಡಿ ಈ ರೀತಿ ಕವರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ನೋಸಲ್ ಕವರ್ ಕೂಡ ಸಿಗುತ್ತಲ್ವ, ಅದರಲ್ಲಿ ನೋಸಲ್ ಹಾಕ್ಕೊಂಡು ಈ ರೀತಿ ನಾವು ಹಪ್ಪಳ ಹಾಕೋಬೋದು. ಕೈಯಿಂದ ಹಾಕ್ತಾ ಇರುವಾಗ ತುಂಬಾ ಬಿಸಿ ತಾಕುತ್ತೆ, ಅದಕ್ಕೋಸ್ಕರ ಈ ರೀತಿ ನಾವು ಈಸಿಯಾಗಿ ತುಂಬಾ ಹಪ್ಪಳ ಹಾಕೋಬೋದು. ಅದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸ್ನೇಹಿತರೆ, ಮಾರ್ಕೆಟ್ನಲ್ಲಿ ಸಿಗೋದಕ್ಕಿಂತ ತುಂಬಾ ಡಿಸೈನ್ ಡಿಸೈನಾಗಿ ಹಪ್ಪಳ ಹಾಕೋಬೋದು ನೋಡಿ ಮನೆಯಲ್ಲಿ. ಹಾಗಾಗಿ ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು, ತುಂಬಾ ಯೂಸ್ ಆಗುತ್ತೆ. ಇವಾಗ ಇಲ್ಲಾಂದರೆ ಈ ರೀತಿ ಪ್ಲಾಸ್ಟಿಕ್ ತೊಗೊಂಡು ಮುಂದ್ಗಡೆ ಈ ರೀತಿ ಏನಾದರೂ ಒಂದು ಶೇಪ್ ಕಟ್ ಮಾಡಿಕೊಂಡು ಕೂಡ ನೀವು ಹಾಕ್ಬೋದು. ನಾನು ಇವಾಗ ಕೇಕ್ ನೋಸಲ್ನಿಂದನೇ ಹಾಕ್ತಾ ಇರೋವಂಥದ್ದು ಹಪ್ಪಳ ನೋಡಿ. ತುಂಬಾ ಫ್ಲವರ್ ಥರ ಡಿಸೈನ್ ಬರುತ್ತೆ ಸ್ನೇಹಿತರೆ. ವಿಧ ವಿಧವಾಗಿರುವಂಥ ನೋಸಲ್ಗಳು ಈ ರೀತಿ ನೀವು ಬಳಸ್ಕೊಂಡು ಖಂಡಿತವಾಗಿ ಟ್ರೈ ಮಾಡಿ. ಇಲ್ಲದೇ ಇರೋರು ಸ್ವಲ್ಪ ಮುಂದ್ಗಡೆ ಸ್ವಲ್ಪ ಕಟ್ ಮಾಡಿಕೊಂಡು ಕೂಡ ನೀವು ಈ ರೀತಿ ಪ್ಲಾಸ್ಟಿಕ್ ಶೀಟ್ ಹಾಕ್ಬೋದು ಅದರಲ್ಲಿ. ಹಾಗಾಗಿ ಯಾಕೆ ಬಿಡ್ತೀರಾ, ಈ ಥರ ಕೂಡ ನೀವು ಯೂಸ್ ಮಾಡುವಂಥ ಕವರ್ಗಳು ಮನೆಯಲ್ಲಿ ನೋಸಲ್ ಇದ್ದರೆ ಖಂಡಿತವಾಗಿ ಟ್ರೈ ಮಾಡಿ ಹಪ್ಪಳ ಹಾಕೋದಕ್ಕೆ ತುಂಬಾ ಫಾಸ್ಟ್ ಆಗುತ್ತೆ ಸ್ನೇಹಿತರೆ. ಕೈಯಲ್ಲಿ ಒಂದೇ ಥರ ಶೇಪ್ ಕೂಡ ಬರೋದಿಲ್ಲ. ಈ ರೀತಿ ನೋಸಲ್ನಲ್ಲಿ ಹಾಕ್ತಾಯಿದ್ರೆ ಒಂದೇ ಥರ ಶೇಪ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ ಮನೆಗೆ ಬಂದರೆ ಎಣ್ಣೆಯಲ್ಲಿ ಕರೆದಾಗ ಇದು ಎಲ್ಲಿಂದ ತಂದಿದ್ದೀರಂತ ಅವರು ಕೂಡ ಕೇಳೇ ಕೇಳ್ಬೋದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ಚೆನ್ನಾಗಿ ಬಿಸಿಲಲ್ಲಿ ಹಾಕಬೇಕು. ಬಿಸಿಲಲ್ಲಿ ಹಾಕ್ಕೊಂಡು ಒಂದೆರಡು ಮೂರು ದಿವಸ ಚೆನ್ನಾಗಿ ಬಿಸಿಲಿಗೆ ಒಣಗೋಕೆ ಬಿಡಬೇಕಾಗತ್ತೆ. ಈ ಥರ ನೋಸಲ್ನಿಂದ ಎಷ್ಟೆಲ್ಲ ಹಪ್ಪಳ ರೆಡಿಯಾಗಿರುವಂಥದ್ದು ನೋಡಿ. ಒಂದೇ ನೋಸಲ್ನಲ್ಲಿ ಎಷ್ಟೆಲ್ಲ ಹಪ್ಪಳ, ನೂರಕ್ಕಿಂತ ಜಾಸ್ತಿನೇ ಹಪ್ಪಳ ಹಾಕಿರೋದೀನಿ. ಇವಾಗ ಇದು ಮೂರು ದಿನ ನಾಲ್ಕು ದಿನದವರೆಗೂ ಕೂಡ ಬಿಸಿಲಿಗೆ ಒಣಗೋಕೆ ಬಿಡ್ತೀನಿ. ಒಣಗಿದ ತಕ್ಷಣ ಯಾವ ರೀತಿಯಾಗಿರುತ್ತಂತ ಅದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಒಣಗಿದ ಮೇಲೆ ನೋಡಿ ಎಷ್ಟು ದೊಡ್ಡ ಶೇಪ್ ಇರುವಂಥ ಹಪ್ಪಳ ಸಣ್ಣಲ್ಲೇ ಆಗಿಬಿಡುತ್ತೆ. ಆಮೇಲೆ ಎಣ್ಣೆಯಲ್ಲಿ ಕರೆದಾಗ ದುಪ್ಪಟ್ಟು ಉಬ್ಬಿ ಬರೋವಂಥದ್ದು ಹಪ್ಪಳ ನೋಡಿ. ಹಾಗೆ ಕರೆದು ಕೂಡ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ರೀತಿ ಹಪ್ಪಳ ಹಾಕ್ಕೊಂಡ್ವಿ ಅಂದರೆ ಎಷ್ಟು ಚೆನ್ನಾಗಿ ಫ್ಲವರ್ ಥರ ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇರೋದು. ಈ ಥರ ಹಪ್ಪಳಗಳು ರೆಡಿ ಮಾಡಿಕೊಂಡು ನೀವು ಕೂಡ ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಯಾಕೆ ತಡ ಮಾಡ್ತೀರಾ? ಹಾಗಿದ್ರೆ ಖಂಡಿತವಾಗಿ ವಿಡಿಯೋ ನೋಡಿದ ಮೇಲೆ ಟ್ರೈ ಮಾಡಿಬಿಡಿ, ಮನೆಯಲ್ಲಿ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗಿದ್ದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳಿಕೊಂಡು ಸ್ನೇಹಿತರೆ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ನೋಡಿ ಟ್ರೈ ಮಾಡಿ. ಒಂದೇ ಗ್ಲಾಸಲ್ಲಷ್ಟು ಅಳತೆ ಪ್ರಕಾರ ಕೂಡ ನೋಡಿ ಮಾಡ್ಕೊಂಡ್ಬಿಡಿ. ಒಂದೇ ಗ್ಲಾಸಲ್ಲಿ ನೂರೇನು ಸಾವಿರಾರು ಹಪ್ಪಳಗಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.